ಅತ್ಯಾಚಾರ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ಮಡೆನೂರು ಮನು ಏನು ನಟ ಏನಿದ್ದಾನೆ, ಆತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರುದಾರೆ ಸಂತ್ರಸ್ತೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಪ್ರಕರಣದ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಅವರು ಕೊಡ್ತಾರೆ. ಯಾಕೆ ಈ ರೀತಿ ಆಯಿತು ಮತ್ತು ಏನು ಅವರು ದೂರು ಕೊಟ್ಟಂತಹ ಸಂದರ್ಭದಲ್ಲಿ ಏನೆಲ್ಲ ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಅವರು ವಿವರಣೆ ಕೊಡ್ತಾ ಹೋಗ್ತಾರೆ. ಮೇಡಮ್, ಮೊದಲೇದಾಗಿ ಈ ಮಡೆನೂರು ಮನು ಅವರ ವಿರುದ್ಧವಾಗಿ ನೀವು ಅತ್ಯಾಚಾರ ಪ್ರಕರಣವನ್ನು ದಾಖಲು ಮಾಡಿದ್ದೀರಿ. ಎರಡು ವರ್ಷದಿಂದ ನೀವು ರಿಲೇಷನ್ಶಿಪ್ಪಲ್ಲಿ ಇದ್ರಿ ಅನ್ನೋ ಒಂದು ಮಾತುಗಳಿದೆ. ಆದರೆ ಈಗ ಸಡನ್ಲಿ ಯಾಕೆ ಕಂಪ್ಲೇಂಟ್ ಕೊಟ್ರಿ ಅಂತ?
ಸರ್, ಮೊ ನಾನು ಹಳೇದೆಲ್ಲ ಬಿಟ್ಬಿಡಿ ಸರ್, ಆಯಿತು. ನೀವೆಲ್ಲ ಏನಂತಂದರೆ ಜನಗಳೆಲ್ಲ ಏನು ಅನ್ಕೋತಿದ್ರೆ ನಾನು ಈಗ ಸ್ಟಾರ್ಟಿಂಗಿಂದ ಹೇಳ್ಕೊಬರ್ತೀನಿ ಅಂತಂದರೆ ಅಲ್ಲಿಂದ ಇಲ್ಲಿವರೆಗೂ ಏನು ಮಾಡ್ತಿದ್ಲು ಅಂತಲೇ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದೀರಾ. ರೀಸನ್ ಇಷ್ಟೇ, ಶನಿವಾರ ಮೊನ್ನೆ ಶನಿವಾರ ಬೆಳಗಿನ ಜಾವ ಹನ್ನೆರಡುವರೆಗೆ ನಮ್ಮ ಹನ್ನೆರಡುವರೆ ಹನ್ನೆರಡು ನಲವತ್ತಕ್ಕೆ ನಮ್ಮ ಮನೆಗೆ ಬಂದು ಬಲವಂತವಾಗಿ ನನಗೆ ಕುಡಿಸಿ ಒಂದು ಖಾಸಗಿ ವಿಡಿಯೋಗಳು ಮತ್ತು ಲೈಂಗಿಕ ದೌರ್ಜನ್ಯ ಮಾಡಿ ಒಂದಷ್ಟು ನನ್ನ ಹತ್ರ ಮಾತಾಡಿಸ್ಕೊಂಡು ಆಡಿಯೋ ರೆಕಾರ್ಡ್ನ ಮಾಡ್ಕೊಂಡು ಹೋಗ್ತಾನೆ. ಈ ಒಂದು ಕಾರಣಕ್ಕೆ ಬಂದು ನಾನು ಇಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ. ಯಾಕೆಂದರೆ ಈ ಹಿಂದೆ ಕೂಡ ನಂದು ಎಲ್ಲ ನೀನು ಈ ಥರ ವೀಡಿಯೋ ಮಾಡಿದ್ರೆ ಮಾತ್ರ ನಾನು ನಿನ್ನ ಜಾಸ್ತಿ ಪ್ರೀತಿಸ್ತೀನಿ, ನಿಂಗೆ ಅಲ್ಲಿ ಕರ್ಕೊಂಡು ಆ ಥರ ಎಲ್ಲ ಹೇಳಿ ನನ್ನ ಲೈಫ್ಗೆ ಇವನೇ ಅಲ್ವಾ ಅನ್ನೋ ಒಂದು ಭ್ರಮೆನಲ್ಲಿ, ಒಂದು ದಡ್ಡತನದಲ್ಲಿ ನಾನು ಒಂದಷ್ಟು ವೀಡಿಯೋಗಳನ್ನ ಮಾಡಿದ್ದನ್ನು ವೀಡಿಯೋ ಮಾಡ್ತಾ ಅವನು ಕಾಲ್ ಮಾಡಿದ್ದನ್ನು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಈಗಾಗಲೇ ಎಲ್ಲ ಕಡೆ ಪ್ರಚಾರ ಮಾಡ್ತಿದ್ದಾನೆ. ಸೊ ಈ ಒಂದು ಕಾರಣಕ್ಕೆ ನಾನು ಬ್ಲ್ಯಾಕ್ ಮೇನೇ ಇದು ಬ್ಲ್ಯಾಕ್ ಮೇಲ್ಗೋಸ್ಕರ ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಿದ್ದೀನಿ ಸರ್.
ಮೇಡಮ್, ಎರಡು ಸರಿ ಅಬಾರ್ಷನ್ ಮಾಡಿಸಿದ್ದಾರೆ ಅಂತ ಹೇಳ್ತೀರಿ, ಮತ್ತೆ ಅಲ್ಲಿ ನೋಡಿದ್ರೆ ಅವ್ರಿಗೂ ಆಲ್ರೆಡಿ ಮದುವೆ ಆಗಿರೋದು ನಿಮಗೆ ಗೊತ್ತಿದೆ. ಯಾವ ರೀತಿ ಏನು ಪುಸಲಾಯಿಸಿದ್ರ ನಿಮ್ಮನ್ನ ಅಥವಾ ಬ್ರೈನ್ ವಾಶ್ ಮಾಡಿದ್ರ? ನೀವು ಯಾವ ಆ್ಯಂಗಲಲ್ಲಿ ಅವ್ರನ್ನ ಅಷ್ಟೊಂದು ಇಷ್ಟಪಟ್ಟು ಅಷ್ಟು ವರ್ಷದಿಂದ ಇದ್ರಿ ಅಂತ?
ಸರ್, ತುಂಬ ಬ್ರೈನ್ ವಾಶ್ ಮಾಡ್ತಿದ್ದ ಈ ಮಾಟ ಮಾತ್ರ ಅದ ಒಂಥರ ಮಂಗ್ ನಂಗೆ ಯಾರೂ ಇಲ್ಲದೆ ಇರೋ ಕಾರಣ ತುಂಬಾ ಬ್ರೈನ್ ವಾಶ್ ಮಾಡೋನು. ಮತ್ತು ಮುಂದೆ ಎಲ್ಲರೂ ಒಪ್ಪಿಸಿ ಮದುವೆ ಆಗ್ತೀನಿ ಅಂತ ಒಂದು ಸಲ ಹೇಳೋನು, ಇನ್ನೊಂದು ಸಲ ಡೈವರ್ಸ್ ಕೊಡ್ತೀನಿ ಅಂತ ಒಂದು ಸಲ ಹೇಳೋನು. ಒಟ್ಟಿನಲ್ಲಿ ಹೆಂಗೋ ಗೊತ್ತಿಲ್ಲ, ಎಲ್ಲರ ಮುಂದೆ ನನ್ಗೆ ಗೊತ್ತಾಗೋ ಥರ ಮದುವೆ ಆಗ್ತೀನಿ ಅಂತ ಮಾತು ಕೊಡ್ತಿದ್ದ.
ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅವ್ರ ವೈಫಿಗೆ ಗೊತ್ತಿತ್ತಾ? ಅವ್ರ ಜೊತೆ ನೀವು ಮಾತನಾಡಿದ್ರಾ ಇದ್ರ ಬಗ್ಗೆ?
ನಾನೇ ನಾನೇ ವಿಷಯ ಸರ್, ಅವನೇನು ಹೇಳಿಲ್ಲ, ಹೇಳೋ ಧೈರ್ಯ ಮಾಡಿಲ್ಲ. ನಾನೇ ವಿಷಯನ ಫೋನ್ ಫೋನ್ ಮಾಡಿ ಹೇಳಿದ್ದೀನಿ.
ಮೇಡಮ್, ಸಿನಿಮಾ ಟೈಮು ಇವಾಗ ಸಿನಿಮಾ ರಿಲೀಸ್ ಆಗ್ತಿದೆ ಮನೋರ್ದು, ಅವ್ರು ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರ ಒಂದು ಫ್ಯೂಚರನ್ನು ಹಾಳು ಮಾಡಬೇಕು ಅನ್ನೋ ನಿರ್ಧಾರವನ್ನು ಸಂತ್ರಸ್ತೆ ಮಾಡಿದ್ದಾರೆ ಅನ್ನೋದು ಗಂಭೀರ ಆರೋಪ ಇದೆ.
ಸರ್, ನಾನೇ ಒಂದು ಕ್ವೆಶನ್ ಕೇಳ್ತೀನಿ ಸರ್. ಶನಿವಾರ ಬಂದು ಈ ಕೃತ್ಯ ಮಾಡಿದ್ದಾನೆ, ಆ ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದಾನೆ. ನನಗೆ ಎರಡು ದಿನ ಎದ್ದೊಳಕ್ಕಾಗಿಲ್ಲ, ಹುಷಾರಿರಲಿಲ್ಲ, ಜ್ವರ ಬಂದಿತ್ತು. ಅವನಿಗೆ ಭಾನುವಾರ ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ದೀನಿ, ನೀನು ಈ ಥರ ಮನುಷ್ಯತ್ವ ಇಲ್ಲದೆ ನಡ್ಕೊಂಡಿರೋದಕ್ಕೆ ನಿಂಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಹೇಳಿ ಡ್ರಾಫ್ಟ್ ಎಲ್ಲ ರೆಡಿ ಮಾಡಿ ನಾನು ಮೊನ್ನೆನೇ ಬಂದು ಕಂಪ್ಲೇಂಟ್ ಕೊಟ್ಟಿರೋದು, ಮೊನ್ನೆ ಬೆಳಿಗ್ಗೆನೆ. ಮತ್ತು ಆಚೆ ಮೊನ್ನೆನೂ ಬಂದಿಲ್ಲ, ನಾನು ಎಲ್ಲ ಮಾತಾಡಿ ಯಾವ ಥರ ಕೊಡಬೇಕಂತೆಲ್ಲ ಕೇಳಿಕೊಂಡು ನಾನು ಕೊಟ್ಟಿರೋದು. ಸುದ್ದಿ ಆಗಿರೋದು ನಿನ್ನೆಯಿಂದ ಸರ್, ಅದು ನನ್ನ ತಪ್ಪಲ್ಲ. ಸಿನಿಮಾಗೂ ನನಗೂ ಸಂಬಂಧ ಇಲ್ಲ. ಸಿನಿಮಾ ಸಿನಿಮಾದಲ್ಲಿ ನಾನೇನು ಆ್ಯಕ್ಟ್ ಮಾಡಿ ನಂಗೆ ಮನು ಅಷ್ಟೇ ಬಿಟ್ಟರೆ ನಂಗೆ ನಾನು ಅದಕ್ಕೂ ನನಗೂ ಸಂಬಂಧ ಇಲ್ಲ ಸರ್.
ಮೇಡಮ್, ಸಿನಿಮಾಗೂ ನಿಮಗೂ ಸಂಬಂಧ ಇಲ್ಲ ಅಂತೀರಾ, ಬಟ್ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ನನಗೂ ಮನು ಭವಿಷ್ಯ ಚೆನ್ನಾಗಿರಲಿ, ನಾನೇನಾದ್ರು ಮಾಡ್ಕೊಂಡ್ರೆ ನಾನು ಮಾತ್ರ ಕಾರಣ ಅದಕ್ಕೆ ಅನ್ನೋ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತೀರಿ?
ಬಲವಂತವಾಗಿ ಮಾಡಿಸ್ಕೊಂಡಿದ್ದು ಸರ್.
ಬಲವಂತವಾಗಿ ಅಷ್ಟೇ. ನನ್ನ ನಾನು ಇರೋ ರೀತಿ ಹುಟ್ಟು ನೋಡಿ ಫಸ್ಟು, ಯಾವ ಪೊಸಿಷನಲ್ಲಿ ಇದ್ದೀನಿ, ಹೆಂಗಿದ್ದೀನಿ, ಯಾವ ಥರ ಮಾಡಿಸ್ಕೊಂಡಿರ್ಬೇಕು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಸೂಸೈಡ್ ಅಟೆಂಪ್ಟ್ ಮಾಡಿದ್ದೀನಿ, ಸೂಸೈಡ್ ಅಟೆಂಪ್ಟ್ ಮಾಡಿ ಡಿಸ್ಚಾರ್ಜ್ ಆಗಿ ಬಂದಿರೋಳನ್ನ ಆ ಥರ ವೀಡಿಯೋ ಮಾಡಿಸ್ಕೊಂಡು ಹೋಗ್ತಾನೆ ಅಂದರೆ ಅವ್ನು ಎಂಥ ಮನಸ್ಥಿತಿ ಇರಬೇಕು ಅಂತ ನೀವೇ ಯೋಚನೆ ಮಾಡಿ ಸರ್. ಇದೆಲ್ಲ ಪ್ರೀ ಪ್ಲ್ಯಾನ್. ನನಗೆ ಈ ಥರ ಎಲ್ಲ ಆಡಿಯೋ ವೀಡಿಯೋ ಆಡಿಯೋ ಎಲ್ಲ ತಗೊಂಡು ಇವಳ ನೆಗೆಟಿವ್ ಆಗಿ ಪೋಟ್ರೆ ಮಾಡ್ಬೋದು ಅಂತ ಅವ್ನು ಮೊದ್ಲು ಗೊತ್ತು ಅವನಿಗೆ, ನಾನು ಈಗ ಹೋಗೇ ಹೋಗ್ತೀನಿ ಕಂಪ್ಲೇಂಟ್ಗೆ ಅಂತ. ಅವಾಗ ನೆಗೆಟಿವ್ ಆಗಿ ಪೋಟ್ರೆ ಮಾಡ್ಬೋದಲ್ಲ ಅಂತಲೇ ಅವನು ಆ ಥರ ಎಲ್ಲ ಮಾಡ್ಕೊಂಡು ಹೋಗಿರೋದು ಸರ್. ಎಲ್ಲ ಬ್ಲಾಕ್ ಮೇಲ್.
ಮೇಡಮ್, ಖಾಸಗಿ ವಿಡಿಯೋ ಇರುವಂಥದ್ದು, ಅದೇ ರೀತಿಯಾಗಿ ನಿಮ್ಮ ಮೇಲೆ ಗಂಭೀರವಾದಂತಹ ದೈಹಿಕ ಹಲ್ಲೆ ಕೂಡ ಮಾಡಿದ್ದಾರೆ ಮನು ಅವರು ಅಂತ ಹೇಳ್ತಿದ್ದೀರಿ. ಅದಕ್ಕೆ ಖಾಸಗಿ ವಿಡಿಯೋ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ಕೊಂಡಿದ್ದು ಅದೆಲ್ಲ ಈಗ ರಿಟ್ರೀವ್ ಕಳಿಸಿದ್ದಾರೆ, ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತೀರಿ ಮೇಡಮ್?
ರಿಟ್ರೀವ್ ಕಳ್ಸಿದಾರಲ್ಲ ಸರ್, ಬರುತ್ತೆ ರಿಸಲ್ಟ್ ಅಷ್ಟೇ. ಮಾಡ್ಕೊಂಡಿರೋದಂತೂ ಶನಿವಾರ ಸರ್, ಅದಕ್ಕೇನೆ ನಾನು ಬಂದು ಕಂಪ್ಲೇಂಟ್ ಕೊಟ್ಟಿರೋದು, ಶನಿವಾರ ಕೊಟ್ಟಿರೋದು, ತಗೊಂಡಿರೋದು.
ಯಾವ ವಿಡಿಯೋ ಮಾಡ್ಕೊಂಡಿದ್ದು ಅಂತ? ಶನಿವಾರ. ಓಕೆ, ಈಗ ಮುಂದೆ ಏನಾದರೂ ಮನು ಅವರು ಬಂದು ಈ ಕೇಸನ್ನೆಲ್ಲ ವಾಪಸ್ ತಗೋ, ನಾನೇನು ಮದುವೆ ಆಗ್ಬಿಡ್ತೀನಿ, ಬಾಳ್ ಕೊಡ್ತೀನಿ ಅಂತಂದರೆ ಏನು ಹೇಳ್ತೀರಿ?
ಅವನಾಗಲೇ ಹೇಳ್ಬಿಟ್ಟಿದ್ದಾನೆ ಸರ್, ಈ ಥರ ಒಂದು ಅವ್ನಿಗೆಲ್ಲ ಮೊದಲೇ ತುಂಬ ಇಮ್ಯಾಜಿನೇಷನ್ ಜಾಸ್ತಿ ಇರುತ್ತೆ. ಈ ಥರ ಎಲ್ಲ ಮೀಡಿಯಾಗೆ ಹೋಗ್ಬಿಟ್ಟು ನೀನು ನಿನ್ನನ್ನು ತಾಳಿ ಕಟ್ಕೊಂಡು ನಾನು ಮದುವೆ ಆಗೋ ಪರಿಸ್ಥಿತಿ ಬಂತು ಅಂದರೆ ನಿನಗೆ ನರಕನೇ ತೋರಿಸ್ತೀನಿ ಅಂತ ನನಗೆ ಆಗಲೇ ಒಂದಷ್ಟು ಬೇರೆ ಬೇರೆ ಥರನೇ ಕೆಟ್ಟ ಕೆಟ್ಟದಾಗೆಲ್ಲ ಹೇಳ್ಬಿಟ್ಟಿದ್ದಾನೆ. ಸೊ ಇಷ್ಟಾದ್ಮೇಲೆ ನಾನು ಧೈರ್ಯ ಮಾಡಲ್ಲ ಸರ್. ಅವ್ನಿಗೇನು ಶಿಕ್ಷೆ ಆಗಬೇಕು ಅದಾಗಲಿ.
ಇದಾಗಿತ್ತು ಸಂತ್ರಸ್ತೆಯ ಮಾತು. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕೇಸ್ನಿಂದ ನಾನು ಹಿಂದೆ ಹೋಗೋದಿಲ್ಲ, ನನಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು, ನಾನು ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೇನೆ ಅನ್ನೋ ಒಂದು ಮಾತುಗಳನ್ನು ಸಂತ್ರಸ್ತೆ ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಶಂಕರ್ ಜೊತೆ Vishwanath in Harihara, Zee Kannada news, Bengaluru.